ಆತ್ಮಜ್ಞಾನ ಯೋಗಿ ಜಯಗುರು ರಾಮನಾಥೇಶ್ವರ ಗುರೂಜಿಯವರು ಆತ್ಮಜ್ಞಾನದ ಬೋಧಕರಾಗಿ ಅವರು ವಿಶೇಷವಾಗಿ ಸರಳ ಮತ್ತು ನೇರವಾದ ಬೋಧನೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅವರ ಬೋಧನೆಗಳು ಕ್ಲಿಷ್ಟಕರವಾದ ತಾತ್ವಿಕ ವಿಚಾರಗಳನ್ನು ಸಹ ಸಾಮಾನ್ಯ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸುತ್ತವೆ. ಇದಲ್ಲದೆ ಅವರು ಈ ಕೆಳಗಿನ ಅಂಶಗಳಿಗೂ ಮಹತ್ವ ನೀಡುತ್ತಾರೆ. ಪ್ರಾಯೋಗಿಕ ಅನುಭವಕ್ಕೆ ಒತ್ತು. ಕೇವಲ ಬೌದ್ಧಿಕ ತಿಳುವಳಿಕೆಗಿಂತ ಹೆಚ್ಚಾಗಿ ಧ್ಯಾನ ಮತ್ತು ಇತರ ಆಧ್ಯಾತ್ಮಿಕ ಸಾಧನೆಗಳ ಮೂಲಕ ಆತ್ಮಜ್ಞಾನದ ಪ್ರಾಯೋಗಿಕ ಅನುಭವವನ್ನು ಪಡೆಯಲು ಅವರು ಪ್ರೋತ್ಸಾಹಿಸುತ್ತಾರೆ. ಮಾನವೀಯ ಮೌಲ್ಯಗಳಿಗೆ ಪ್ರಾಮುಖ್ಯತೆ. ಪ್ರೀತಿ, ಕರುಣೆ, ಸತ್ಯ ಮತ್ತು ಅಹಿಂಸೆಯಂತಹ ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮಹತ್ವವನ್ನು ಅವರು ಸಾರುತ್ತಾರೆ. ಸಮಗ್ರ ದೃಷ್ಟಿಕೋನ. ಜೀವನದ ಭೌತಿಕ ಮತ್ತು ಆಧ್ಯಾತ್ಮಿಕ ಅಂಶಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವ ಕುರಿತು ಅವರು ಮಾರ್ಗದರ್ಶನ ನೀಡುತ್ತಾರೆ. ಸಹಜ ಮತ್ತು ಸರಳ ಜೀವನ ಶೈಲಿ. ಅವರು ಸ್ವತಃ ಸರಳ ಜೀವನ ಶೈಲಿಯನ್ನು ಅನುಸರಿಸುವ ಮೂಲಕ ತಮ್ಮ ಅನುಯಾಯಿಗಳಿಗೆ ಮಾದರಿಯಾಗಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆತ್ಮಜ್ಞಾನ ಯೋಗಿ ಜಯಗುರು ರಾಮನಾಥೇಶ್ವರ ಗುರೂಜಿಯವರು ಆತ್ಮಜ್ಞಾನವನ್ನು ಸರಳವಾಗಿ ಮತ್ತು ಪ್ರಾಯೋಗಿಕವಾಗಿ ಬೋಧಿಸುವ ಮೂಲಕ ಹಾಗೂ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡುವ ಮೂಲಕ ವಿಶೇಷವಾಗಿ ಗುರುತಿಸಿಕೊಂಡಿದ್ದಾರೆ. ಆತ್ಮಜ್ಞಾನ ಯೋಗಿ ಜಯಗುರು ರಾಮನಾಥೇಶ್ವರ ಗುರೂಜಿಯವರು ಹೇಳುವ ಸಂಪಾದನೆಯಲ್ಲಿ ಬಹುಮುಖ್ಯವಾದ ಸಂಪಾದನೆ ಎಂದರೆ ಅದು ನೆಮ್ಮದಿ ಎಂಬ ಮಾತಿನಲ್ಲಿ ಅದೆಷ್ಟು ಆಳವಾದ ಅರ್ಥ ಅಡಗಿದೆ. ಇದನ್ನು ನಾನು ವಿಶೇಷವಾಗಿ ವರ್ಣಿಸಲು ಪ್ರಯತ್ನಿಸುತ್ತೇನೆ. ಗುರೂಜಿಯವರ ಈ ಮಾತು ನಮ್ಮ ಆಧುನಿಕ ಜೀವನ ಶೈಲಿಗೆ ಒಂದು ತೀಕ್ಷ್ಣವಾದ ತಿರುವು ನೀಡುವಂತಹದ್ದು. ನಾವು ನಿರಂತರವಾಗಿ ಏನನ್ನಾದರೂ ಗಳಿಸಲು, ಸಂಗ್ರಹಿಸಲು, ಹೆಚ್ಚಿಸಿಕೊಳ್ಳಲು ಪರದಾಡುತ್ತಿದ್ದೇವೆ. ಹಣ, ಆಸ್ತಿ, ಅಧಿಕಾರ, ಹೆಸರು ಇವೆಲ್ಲವನ್ನು ಸಂಪಾದನೆ ಎಂದು ಭಾವಿಸಿದ್ದೇವೆ. ಆದರೆ ಗುರೂಜಿಯವರು ಈ ಎಲ್ಲದರ ಆಚೆಗೆ ನಮ್ಮ ಅಂತರಂಗದ ಆಳದಲ್ಲಿರುವ ನೆಮ್ಮದಿಯನ್ನು ನಿಜವಾದ ಸಂಪಾದನೆ ಎಂದು ಸಾರಿ ಹೇಳುತ್ತಾರೆ. ನೆಮ್ಮದಿ ಅಂದರೆ ಕೇವಲ ತಾತ್ಕಾಲಿಕ ಸಂತೋಷ ಅಥವಾ ಬಾಹ್ಯ ಸೌಕರ್ಯಗಳಿಂದ ಬರುವ ಸಮಾಧಾನವಲ್ಲ. ಅದು ನಮ್ಮ ಅಸ್ತಿತ್ವದ ಮೂಲಭೂತ ಸ್ಥಿತಿ. ಅದು ಒಂದು ಆಂತರಿಕ ಶಾಂತಿ, ಒಂದು ಅಚಲವಾದ ಸಮತೋಲನ. ಹೊರಗಿನ ಪ್ರಪಂಚದಲ್ಲಿ ಏನೇ ಬದಲಾವಣೆಗಳಾದರೂ, ಏನೇ ತೊಂದರೆಗಳು ಬಂದರೂ ಈ ನೆಮ್ಮದಿಯ ತಳಹದಿಯ ಮೇಲೆ ನಿಂತಿರುವ ವ್ಯಕ್ತಿಯು ಅಲುಗಾಡುವುದಿಲ್ಲ. ಯೋಚಿಸಿ ನೋಡಿ, ಒಬ್ಬ ವ್ಯಕ್ತಿಯು ಅಪಾರವಾದ ಸಂಪತ್ತನ್ನು ಗಳಿಸಿರಬಹುದು. ಆದರೆ ಅವನ ಮನಸ್ಸಿನಲ್ಲಿ ಶಾಂತಿ ಇಲ್ಲದಿದ್ದರೆ ಆ ಸಂಪತ್ತಿನಿಂದ ಏನು ಪ್ರಯೋಜನ? ದುಃಖ, ಆತಂಕ, ಅತೃಪ್ತಿ ಅವನನ್ನು ಸದಾ ಕಾಡುತ್ತಿದ್ದರೆ ಆ ಎಲ್ಲ ಐಶ್ವರ್ಯವು ಕೇವಲ ಒಂದು ಭಾರವಾಗಿ ಪರಿಣಮಿಸುತ್ತದೆ. ಅದೇ ರೀತಿ ಅಧಿಕಾರ ಮತ್ತು ಹೆಸರು ಸಹ ಶಾಶ್ವತವಾದ ನೆಮ್ಮದಿಯನ್ನು ತಂದುಕೊಡಲಾರವು. ಅವುಗಳ ಜೊತೆಗೆ ಹೊಣೆಗಾರಿಕೆ, ಒತ್ತಡ ಮತ್ತು ಕಳೆದುಕೊಳ್ಳುವ ಭಯ ಸದಾ ಇರುತ್ತದೆ. ಆದರೆ ನೆಮ್ಮದಿಯನ್ನು ಸಂಪಾದಿಸಿದ ವ್ಯಕ್ತಿಯು ನಿಜವಾದ ಶ್ರೀಮಂತ. ಅವನಿಗೆ ಹೊರಗಿನ ವಸ್ತುಗಳ ಮೇಲೆ ಅತಿಯಾದ ಅವಲಂಬನೆ ಇರುವುದಿಲ್ಲ. ಅವನು ತನ್ನ ಅಂತರಂಗದ ಶಾಂತಿಯಲ್ಲೇ ಸಂತೃಪ್ತನಾಗಿರುತ್ತಾನೆ. ಜೀವನದಲ್ಲಿ ಬರುವ ಕಷ್ಟಗಳನ್ನು ಅವನು ಧೈರ್ಯದಿಂದ ಎದುರಿಸುತ್ತಾನೆ ಮತ್ತು ಸದಾ ಪ್ರಸನ್ನನಾಗಿರುತ್ತಾನೆ. ನೆಮ್ಮದಿಯನ್ನು ಸಂಪಾದಿಸುವುದು ಸುಲಭದ ಮಾತಲ್ಲ.
ಅದಕ್ಕೆ ನಮ್ಮ ಆಲೋಚನೆಗಳನ್ನು, ನಮ್ಮ ಭಾವನೆಗಳನ್ನು, ನಮ್ಮ ಜೀವನ ಶೈಲಿಯನ್ನು ಪರಿವರ್ತಿಸಿಕೊಳ್ಳಬೇಕಾಗುತ್ತದೆ. ಅತಿಯಾದ ಆಸೆಗಳನ್ನು ನಿಯಂತ್ರಿಸುವುದು, ವರ್ತಮಾನದಲ್ಲಿ ಜೀವಿಸುವುದು, ಇತರರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವುದು, ಧ್ಯಾನ ಮತ್ತು ಪ್ರಾರ್ಥನೆಯಂತಹ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ತೊಡಗುವುದು, ಇವೆಲ್ಲವೂ ನೆಮ್ಮದಿಯನ್ನು ಗಳಿಸುವ ಮಾರ್ಗಗಳು. ಗುರೂಜಿಯವರ ಈ ಮಾತು ನಮಗೆಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆ ಇದ್ದಂತೆ. ನಾವು ನಮ್ಮ ಜೀವನದಲ್ಲಿ ನಿಜವಾಗಿಯೂ ಏನನ್ನು ಸಂಪಾದಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂಬುದನ್ನು ಮರುಪರಿಶೀಲಿಸುವಂತೆ ಅದು ನಮ್ಮನ್ನು ಪ್ರೇರೇಪಿಸುತ್ತದೆ. ಕ್ಷಣಿಕ ಸುಖಗಳಿಗಾಗಿ ಹಾತೊರೆಯುವುದನ್ನು ಬಿಟ್ಟು ಶಾಶ್ವತವಾದ ನೆಮ್ಮದಿಯನ್ನು ಗಳಿಸುವತ್ತ ಗಮನಹರಿಸುವುದು ಅತ್ಯಂತ ಮುಖ್ಯ. ಹಾಗಾಗಿ ಗುರೂಜಿಯವರು ಹೇಳುವಂತೆ, ನಿಜವಾದ ಸಂಪಾದನೆ ಎಂದರೆ ನಮ್ಮ ಅಂತರಂಗದ ನೆಮ್ಮದಿ. ಈ ನೆಮ್ಮದಿಯನ್ನು ನಾವು ಸಂಪಾದಿಸಿದರೆ ಜೀವನದ ಎಲ್ಲಾ ಸವಾಲುಗಳನ್ನು ಎದುರಿಸಲು ಮತ್ತು ನಿಜವಾದ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಇದು ಕೇವಲ ಒಂದು ಮಾತಲ್ಲ, ಇದು ಜೀವನದ ಸತ್ಯ.